ತಿಳ್ಕೊಂಡ ಉಳ್ಕೊಂಡ ಕೂಡಿದ ಸಬಲಾಗ ನೀ ಬೆಳಕ, ತಿಳ್ಕೊಂಡ ಉಳ್ಕೊಂಡ ಕೂಡಿದ ಸಬಲಾಗ ನೀ ಬೆಳಕ, ನೀ ಬೆಳಕ ಬೆಳಕ ಬಾಲಿಕ ಗಾಡ್ಯಾಗ ಹೊತ್ತುಕೊಂಡ ನೀ ಮಲಕ, ಬೆಳಕ ಬಾಲಿಕ ಗಾಡ್ಯಾಗ ಹೊತ್ತುಕೊಂಡ ನೀ ಮಲಕ. ಕಾಲಕೇದರಿ ಬರಬ್ಯಾಡ ಸುಳ್ಳು ಜಗಳಾಕ ಜಗಳಾಕ, ಕಾಲಕೇದರಿ ಬರಬ್ಯಾಡ ಸುಳ್ಳು ಜಗಳಾಕ ಜಗಳಾಕ, ಕುಡಿದ ದೈವ ಕುತ್ತೈತಿ ನಿಮಗ ಉಗಳಾಕ, ಕುಡಿದ ದೈವ ಕುತ್ತೈತಿ ನಿಮಗ ಉಗಳಾಕ. ಕಾಲ ಕೆದರಿ ಬಸವಣ್ಣ, ಅದಕ್ಕ ನನ್ನ ಕೂಡಿದಂತ ದೈವಕ್ಕೆ ಕೇಳ್ಕೋದ ಏನಪ್ಪಾ ಅಂತ ಕೇಳಿದ್ರ, ಹೆಂಗ ನಮ್ಮ ಕಡೆ ಬಸವನ ಜಮಖಂಡಿ ತಾಲೂಕದಾಗ ರೈತರಿಗೆ ಜೋಳದ ಸುಗ್ಗಿ, ಗೋಧಿ ಸುಗ್ಗಿ, ಕಬ್ಬಿನ ಸೀಸನ್ ಇರ್ತದ ನೋಡು.
ಓಹೋ, ಏನ್ ಕೇಳ್ಕೊಬೇಕತ್ರಿವ? ಹೌದು ಹೌದು,
ಹಂಗ ಹಾಡುವಂತವ್ರಿಗೆ ಈ ಕೊರೋನಾ ಮುಗಿದ ಮ್ಯಾಲ ಎಲ್ಲಾ ಕಂಟಿನ್ಯೂ ಜಾತ್ರೆ ಚಾಲು ಆಗ್ಯಾವ.
ಹಾ ಹಾ, ಚಾಲು ಆಗ್ಯಾರಿಪ್ಪ.
ಅದಕ್ಕ ಬಸವಣ್ಣ ಏ ಸುಮಿರೋ,
ಏನಾಯ್ತ್ರಿವ? ಯಾರು?
ಕಂಟಿನ್ಯೂ ಕಾರ್ಯಕ್ರಮ ಅಂದ್ರ ಇದು ಒಂದು ಹಾಡೋರ್ಗೆ ಸುಗ್ಗಿದ್ದಂಗ.
ಹಾ ಹಾ, ಹೌದ್ರಿಪ್ಪ.
ಏನು ಹಾಡುವಂತ ಹಾಡಿನಲ್ಲಾಗ್ಲಿ, ಕುಣಿಯುವಂತ ನೃತ್ಯದಲ್ಲಾಗ್ಲಿ, ಮಾತಾಡುವಂತ ಮಾತಿನಲ್ಲಾಗ್ಲಿ ಅಲ್ಪ ಸ್ವಲ್ಪ ತಪ್ಪು ತೊಡೆಸುಡ ಹೊಂಡತಾವ ಬಸಣ್ಣ.
ಏನ್ ಹಾಕವ್ರಿವ? ತಪ್ಪ ಕೊಡ್ತಾವ ಪುಕ್ಷೆಟ್ಟಿ ಬಂದಿರಿ, ನಿಮ್ ಹಣಕ್ಕೆ ಹದಿನೈದು ಹದಿನಾರು ಸಾವಿರ ರೂಪಾಯಿ ಬಡ್ದಾರ ಅವರು.
ಆಟ ಹಚ್ಚಿರೇನು ತಪ್ಪು ಹೊಂಟ್ತಾವತ್ತು.
ಬಸವಣ್ಣ, ತಪ್ಪೇ ಯಾಕು ಹೊಂಡ್ತವ?
ಏನಾಯ್ತ್ರಿಪ್ಪ? ಯಾಕೆ ಹೊಂಟ್ತಾವ್ರಿವ?
ಮನುಷ್ಯರಾಗಿ ಹುಟ್ಟಿವಂದ್ರೆ ಎಲ್ಲವೂ ಇಲ್ಲದ ನಾಲಿಗೆ ಎಡುವುದು ಸಹಜ, ನಡೆಯುವ ಮನುಷ್ಯ ಎಡುವುದು ಸಹಜ.
ಹೌದು,
ಬಸವಣ್ಣ, ತಪ್ಪ ಹಾಗೆ ಅಕ್ಕವ.
ಎಲ್ಲೂ ಇಲ್ಲದ ನ್ಯಾಲಿಗೆ ಎಡುವುದು ಹೆಂಗ ಸಹಜ ನೋಡ್ರಿ, ಹಂಗ ಮುಂಜಾನೆ ಐದ್ ಸಾವಿರ ರೂಪಾಯಿ ಕಟ್ ಆಗುವುದು ಸಹಜ.
ಹಂಗ ಒಟ್ಟು ನೀ ಕಮಿಟಿಯವ್ರಿಗೆ ಲಾಭ ಮಾಡವ,
ಹಸನ್ಯಾನು ನಾನು ಎಂದು ಕಮಿಟಿ ಅವ್ರ ಕಡೆ.
ಕಮಿಟಿಯವ್ರ ಕಡೆ.
ಹೌದು,
ಬಸವಣ್ಣ, ಇಲ್ಲಿ ಏನ ಅಜ್ಜನ ಪುಣ್ಯತಿಥಿ ಸಲುವಾಗಿ ಹಾಡ್ಕಿ ಕುಡಿವ್ ನೋಡು.
ಹೌದ್ರಿಪ್ಪ.
ಇಲ್ಲಿ ಏನು ಮಾತು ಮಾಡಿನಲ್ಲ, ಎಲ್ಲ ರೊಕ್ಕನ ಇಲ್ಲ ಬಿಟ್ಟು ಹೊಕ್ಕಿನಿ,
ನೀವು ಬಿಟ್ಟು ಹೋಗ್ರಿ, ಹಸನ ನಾನು ಹಿಂದಿನ ತಗೊಂಡ್ಬರ್ತೀವಿ.
ನಿನಗ ಬೇಕಾಗ್ಯದ.
ಹೌದು, ಏನೈತ್ರಿಪ್ಪ?
ಅದಕ್ಕೆ ಬಸಣ್ಣ, ಇಲ್ಲಿ ಏನು ಮಾತು ಮಾಡಿನಲ್ಲ, ಎಲ್ಲ ರೊಕ್ಕ ಇಲ್ಲ ಬಿಟ್ಟು ಹೊಕ್ಕಿನಿ ಕರೆ.
ಹೌದು,
ಮುಂಜಾನೆ ಅಂದ್ರೆ ನಾಳೆಗೆ ರಾತ್ರಿ ಹಾಡ್ಕಿ ಮುಗಿಸ್ಕೊಂಡು, ಹನ್ನೆರಡು ಹಗಲ ರಾತ್ರಿ ಮುಗಿಸ್ಕೊಂಡು, ಹದಿಮೂರನೇ ತಾರೀಕು ಮುಂಜಾನೆ ಎದ್ದ ನಿಮ್ಮ ಊರು ಬಂದ ಮ್ಯಾಲ ಜೀಪ್ ಇಳಿದು ಹೋಗಾಗ ಅಕ್ಕಾರ ಮೂರು ದಿನದ ಪಗಾರ ಕೊಡ್ರತ್ತ ನೀ ನನಗ್ ಕೇಳಬಾರ್ದು.
ಮುಗಿಸ್ಕೊಂಡು. ಹೌದು ಹೌದು, ಹಾ ಹಾ.
ಮತ್ತ
ಏ ಹಂಗಾದ್ರೆ ತಪ್ಪಾಕೋ ಹಸನೆ.
ದಾರಿ ಹಿಂಗ ಬರ್ತಾ ನೀವ.
ಹೌದು, ನಾ ಎಲ್ಲ ಬಿಟ್ಟು ಹೋಗ್ಕನ್ಕರ ನಾನು ಆಯ್ತು ಉದುವತ್ತೊಂದು ಹೊರಗನೆ ಎತ್ತಾಳ, ಮೊದಲು ಪೇಮೆಂಟ್ ತಾಳ್ರಿ.
ಅದಕ್ಕೆ ಹೆಂಡತಿ ಸಲುವಾಗಿ ನೀವು ಯಾವಿಲ್ಲ, ಅದಕ್ಕೆ ನಿಮ್ಮ ಸಲುವಾಗಿ ನಾ ರೊಕ್ಕ ಬೇಡ್ಬೇಕಾಕ್ಕದ.
ಹೌದು ಹೌದ್ರಿಪ್ಪ, ಹೌದು ಹೌದು
ಅದಕ್ಕೆ ಏನು ಹಾಡುವಂತ ಹಾಡಿನಲ್ಲಾಗ್ಲಿ, ಕುಣಿಯುವಂತ ನೃತ್ಯದಲ್ಲಾಗ್ಲಿ, ಮಾತಾಡುವಂತ ಮಾತಿನಲ್ಲಾಗ್ಲಿ, ಯಾವ ರೀತಿ ನಿಮ್ಮ ಮನೆಯೊಳಗ ಮಕ್ಕಳು ತಪ್ಪು ಮಾಡಿದಾಗ ಇದು ನನ್ನ ಮಗ ತಪ್ಪು ಮಾಡೈತಿ, ನನ್ನ ಮಗಳು ತಪ್ಪು ಮಾಡೈತಿ, ನನ್ನ ತಂಗಿ ತಪ್ಪು ಮಾಡೈತಿ ಅಂತ ಸಹಕರಿಸ್ಕೊಂಡು ಹಾಕಿರ್ ನೋಡು.
ಹೌದು ಹೌದು, ಹಾ ಹಾ, ಹೌದು,
ಅದೇ ರೀತಿ ನಮ್ಮಲ್ಲಿ ಆಗುವಂತ ತಪ್ಪನ್ನ ಬಾಜು ಒತ್ತಿ ಒಪ್ಪನಂತದ್ದು ನೀವು ಉಡಿಯೊಳಗೆ ಹಾಕೊಂಡು ಹೊತ್ತೇರಿ ನಮ್ಮ ಊರಿಗೆ ನಮಗೆ ಕಳ್ಸಿಕೊಡ್ಬೇಕತ್ತೆ.
ಒತ್ತಿ ಹಾಕೊಂಡು.
ಮತ್ತೊಮ್ಮೆ ದೈವದಲ್ಲಿ ಕೈ ಮುಗಿದು ಕೇಳ್ಕೊತೀವಿ.
ಹೌದು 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 ಹೌದು,
ಅದಕ್ಕೆ ನಮ್ಮ ಅಣ್ಣಾರು ಇದೇಗ ನೂರ ಒಂದ್ ರೂಪಾಯಿ ಆಯರ್ ಹಾಕಿ ಹೋಗ್ಯಾರ.
ಹಾಕ್ಯಾರಿಪ್ಪ, ರೊಕ್ಕ ಹೆಚ್ಚಾಗಿ ಹಾಕ್ಯಾರ ಅವರು.
ಎದಕ್ ಹಾಕ್ಯಾರ ಗೊತ್ತೈತೇನ ಅವ್ರು? ರೊಕ್ಕ ಹೆಚ್ಚಾಗಿದ್ರೆ ಮನಿ ಮೇಲೆ ಮನಿ ಕಟ್ಟಿಸ್ತಿದ್ರು.
ಹೌದು ಹೌದು,
ಅವ್ರು ಯಾಕೆ ಹಾಕ್ಯಾರಪ್ಪ ಅಂತ ಕೇಳಿದ್ರ, ಆಗಲೇ ಇಲ್ಲಿ ಅಂದ್ರ ಈಗ ಒಂದ್ ಐದಾರು ಎಂಟು ತಿಂಗಳ ಹಿಂದೆ ಬೆಳಗಾವಿ ಜಿಲ್ಲಾದಾಗ ಹಾಡ್ಕಿಗೆ ಬಂದಿದ್ವಿ.
ಹಾಕ
ಅಲ್ಲಿ ಬಂದು ಕೂತು ಕೇಳ್ಯಾರ ಅವ್ರು, ಗುರ್ಲಿಂಗ್ ಮಾಸ್ತರ್ದವ್ರ ಹಾಡ್ಕಿ ಇದ್ದಾಗ ಅಲ್ಲಿ ರಿಮಿಕ್ಸ್ ಹಾಡಿರಿ, ಅದು ಒಂದು ಪದ ಹಾಡಿ ಕೇಳಿ ನಮ್ಮ ಊರಿಗೆ ನಾವು ಹೋಗ್ತೀವಿ ಅಂತ ಹೇಳಿ ಒಂದು ಬೇಡಿಕೆ ಇಟ್ಟಾರ.
ಬಂದೇವ್ರಿಪ್ಪ. ಹೌದು ಹೌದು ಹೌದ್ರಿಪ್ಪ, ಹೇಳ್ಯಾರಿಪ್ಪ.
ಅವ್ರ ಸಲುವಾಗಿ ಒಂದು ರಿಮಿಕ್ಸ್ ಹಾಡೋದೈತಿ, ಹೆಂಗ ಕೇಳು.
ಹೆಂಗ ಈ ಮಿಕ್ಸ್ ರೀಪ?
ರಿಮಿಕ್ಸ್ ಅಲ್ಲೋ, ರಿಮಿಕ್ಸ್.
ಹೌದ್ರಿ, ಹೇರ್ಲ.
ಬಂದೀದಿ ಮುತ್ತೂರ ಬಸ್ಸಿಗೆ ಹತ್ತಿ ನನ್ನ ನೋಡಿ ಕೈ ಮಾಡಿ ಹೋದಲ್ಲ ಗೆಳತಿ. ಬಂದೀದಿ ಮುತ್ತೂರ ಬಸ್ಸಿಗೆ ಹತ್ತಿ ನನ್ನ ನೋಡಿ ಕೈ ಮಾಡಿ ಹೋದ. ನಮ್ಮೂರಿಗೆ ಬಂದಿ ನನ್ನ ನೋಡಿ ನಕ್ಕಿ, ನಮ್ಮೂರಿಗೆ ಬಂದಿ ನನ್ನ ನೋಡಿ ನಕ್ಕಿ, ಆಗಿದ ಬೆಳಕ್ಕಿ ನೀ ಆಕಾಶದ ಚಕ್ಕಿ, ಆಗಿದ ಬೆಳಕ್ಕಿ ನೀ
ಆಕಾಶದ ಚುಕ್ಕಿ
ಏನ ಚಂದಾದಿಯ ನನ್ನ ಕುಕ್ಕತಾವ ಕಣ್ಣ, ನಿನ್ನ ಕಾಲನ ಮನ್ನ, ನನ್ನ ಮಾವನ ಮಗಳ ಎಂದ ಬರ್ತೀಯ ನನ್ನ ಅತ್ತಿಯ ಮಗಳ.
ಎಲ್ಲ ಬರುತ್ತೆ.
ನಂದು ನಿಂದು ಮದುವೆಯಾಗಿತ್ತು ಸಣ್ಣವರಿದ್ದಾಗ, ನಂದು ನಿಂದು ಮದುವೆಯಾಗಿತ್ತು ಅದು ಕರೆ ಕರೆ ಮದುವೆಯಲ್ಲ ಗುಳ್ಳವನಾದಾಗ, ಅದು ಕರೆ ಕರೆ ಮದುವೆಯಲ್ಲ ಗುಳ್ಳವನಾದಾಗ.
ಸಣ್ಣವರಿದ್ದಾಗ
ಒಂದು ಸೂಜಿ ಮಾಡ್ತೀನಿ, ಎರಡು ಗುಳಿಗೆ ಕೊಡ್ತೀನಿ, ಒಂದು ಸೂಜಿ ಮಾಡ್ತೀನಿ, ಎರಡು ಗುಳಿಗೆ ಕೊಡ್ತೀನಿ. ಹತ್ತಿ ಬಾರ ನುಚ್ಚರಿಕಿ ಏರುವಾಗ ಎಚ್ಚರಿಕೆ, ಹತ್ತಿ ಬಾರ ನುಚ್ಚರಿಕಿ ಏರುವಾಗ ಎಚ್ಚರಿಕೆ, ಬರುವುದು ಒಟ್ಟ ಆಕಳಿಕೆ ಬಿಡುವಲ್ಲ ಬಿಕ್ಕಳಿಕೆ. ಏ ಹುಡುಗಿ ಹಿಂಗ್ಯಾಕ ಮಾಡ್ತಿದ್ದಿ ಭೀಮಾಕ, ಏ ಹುಡುಗಿ ಹಿಂಗ್ಯಾಕ ಮಾಡ್ತಿದ್ದಿ ಭೀಮಾಕ, ಪ್ರೀತಿ ಪಾಠ ಹೇಳಿ ಕೊಡ್ತೀನಿ ಬಾ, ಎಳಿಂಗುರು ನಾನು ನೀನು ಜೋಡಿಯಾಗುರು ಬಾ.
ಪ್ರೀತಿ ಪಾಠ ಹೇಳಿ ಕೊಡ್ತೀನಿ ಬಾ.
ಎಳಿಂಗುರು ನಾನು ನೀನು ಜೋಡಿಯಾಗುರು ಬಾ. ಬಸವನ ಈ ರಿಮಿಕ್ಸ್ ಕೇಳಕ್ ಅವ್ರು ನೂರ ಒಂದ್ ರೂಪಾಯಿ ಹಾಕಿದ್ರು. ಅವ್ರಿಗೆ ಅವರ ಭಗವಂತ ಭೋಗ ಭಾಗ್ಯವನ್ನು ಕೊಟ್ಟು ಕಾಪಾಡಲಿ.